ಏ ದಾರಿ ಬಿಡ. ಏನ್ ನಿನ್ ಪ್ರಾಬ್ಲಮ್ ಅರ ಏನ?
ಹೇಳಿ.
ಸೆವೆಂತ್ ಇದ್ದಾಗ ಹಿಂದ್ ಬೆನ್ ಹತ್ತಿ, ಎಸ್ ಎಸ್ ಎಲ್ ಸಿಗೂ ಬೆನ್ ಹತ್ತಿ, ಪಿ ಯುಗೂ ಬೆನ್ ಹತ್ತಿ, ಏನ್ ನಿನ್ ಪ್ರಾಬ್ಲಮ್ ಅರ ಏನ್ ನಿಂದ?
ಅವಾಗಿಂದ ನಿನಗೂ ನೆನಪೈತಂದ್ರ ನಾನು ಅವಾಗಿಂದ ಹೇಳ್ತಾನ. ಅವಾಗೂ ನಿನಗ ಮಾಡ್ತಿದ್ನಿ, ಈಗೂ ನಿನಗ ಮಾಡ್ತಾನು, ಇನ್ ಮುಂದಾದ್ರ ನಿನಗ ಮಾಡ್ತಾನ.
ಏನ್ ಮಾಡ್ತಿ? ಅದನ್ ಬಾಯ್ ಬಿಟ್ಟು ಬೊಗಳ ಮಾಡ್ತೇನ್ ಮಾಡ್ತೇನಂದ್ರ
ಲವ್.
ನಮ್ಮ ಅಣ್ಣ ನೋಡು ಹೆಂಗ್ ಸಾಕ್ಯಾನ್ ನೋಡ್ ನನಗ್ ಬಂದಿಟ್ಟ ಹಂಗ ಹೊಂಟ್ರ ಹೊರಗ ರಾಣಿ ತರ ಹೋಗ್ತೇನಿ ನಾನ. ಇನ್ ಅಂತದ್ ಕುಂತ್ಕೊಂಡ ನಿನ್ ಹಿಂದ್ ಬೆನ್ ಹತ್ಲಿನಾ?
ಏ ನಾನು ರಾಣಿ, ಆ ನಿಮ್ಮ ಅಣ್ಣ ರಾಣಿ ತರ ಇಟ್ಕೊಂಡನಲ್ಲ, ಮಹಾರಾಣಿ ತರ ಇಟ್ಕೋತಾನ ನಾನು ನಿನ್ನ.
有人，
I love you.
I hate you,
ಹಂಗ ಮಾಡ್.
I hate you.
ಲೇ ನಿಂದ್ರ ಲೇ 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 ಲೇ
ನೀ ಕಸ ಆರ್ಸೋನ್ಕಿಂತ ಹತ್ತುತ್ತದೆ. ನಿನ್ ಯಾರ್ ಲವ್ ಮಾಡ್ತಾರ ನಿನಗ?
ನಾನ. ಓ ಈ ಲೆಕ್ಕಕ್ಕೆ ಹೋದೇನ ನಾನು? ಹೆಂಗ್ ಬಂದ್ ತೋರ್ಸ್ಬೇಕ್ ನಿಂಗ್ ಹಂಗ ತೋರಿಸ್ತಾನ, ಮತ್ ಬಿಡಂಗಿಲ್ಲ ನೀನು. ಬಂದ್ ತೋರಿಸ್ತೀನಿ ತಡಿ.
ಮುದ್ದು ಕೃಷ್ಣ ಇದ್ದಂಗ ಅದಿ ನೋಡ್ ನೀ. ಏನ್ ಬೇಕಪ್ಪ ನಿನ್ಗ? ಕುಕ್ಕು ಬೇಡ, ಕುಕ್ಕು ತಿನ್ಬಾರ್ದು. ಚಾಕ್ಲೇಟ್ ಕೊಡ್ರಿ ಒಂದ್. ಸಾಕಾ? ಸಾಕ್ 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 ಕೂಡ. Bye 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 tata. ಏ ಏನಿದ್ ನಿನ್ ಸ್ಟೈಲ್? Dharwad ಎಮ್ಮಿ ಹೋಳದಂಗ ಆತ ನೋಡಿ, ವಿಚಿತ್ರ ಆತಲ್ಲ ನನಗ್ ಒಂದ ಸಲ. ಛೀ,
ಲೇ ದನ ಅಂತಿಯಲ್ಲೇ, ಎಮ್ಮೆ ಅಂತಿಯಲ್ಲೇ, ಅನುನ್ ಅಂತಿ, ಕ್ವಾನರ ಏನ್ ಅಂತೀನಿ
ಎರಡು ಒಂದಾದ, ಎಮ್ಮಿ ಕೋನ ಎರಡು ಒಂದಾದ
ಅದೆಲ್ಲ ಬಿಟ್ಬಿಡ. ನೋಡು, ನೀ ಹೆಂಗ್ ಇಟ್ಟಾನ ತಂದ್ಯಾ ನಿಮ್ಮ ಅಣ್ಣ, ಅದಕ್ಕೆ ಬಾರಿ ರಿಚ್ ಆಗಿ ಬಂದೆ ನೋಡಿ ಹೆಂಗ್ ಕಾಣಕತ್ತೇನಿ.
ನೋಡ್. ನಾನ್ ನೀ ಒಂದ್ ದಿನ ರೆಡಿ ಆಗಿ ಬಂದಿನ, ಡೈಲಿ ಹಿಂಗ ಇರ್ತನ್ನ.
ಏ ಮಾರಾಯ,
ಇಪ್ಪತ್ ರೂಪಾಯಿ ಚಸ್ಮಾ ತಂದ ನಾಟಕ ಮಾಡಕ್ ಹೋಗ್ಬೇಡ ನೀನ.
ಅದು ಬಿಡು. ಮೊದಲು ನಿನ್ನ ಮಾಡ್ತೀನಿ, ಈಗೂ ನಿನ್ನ ಮಾಡ್ತೀನಿ,
ನೀ ನಿಂದ ಸ್ಟಾಪ್, ಅಲ್ಲೇ ನಿಂದ ಮಾತಾಡ್.
ಈಗೂ ನಿನಗ ಮಾಡ್ತಾನ ಲವ್.
ಏನದ? ಯಾವ್ಯಾಕಿಗ್ ಬೇಕ್ ನಿನ್ ಲವ್?
ಏ
ನೋಡ, ಒಂದ್ ಒಡಾನಂದ್ರ ಹೋಗಿ ಅಲ್ಲಿ ಬೀಳಾತತ್ತ ಚಸ್ಮಾ.
ನೀನು ನೋಡಿ ಅಂಜಾತೈತ್, ನಾನ ಅಂಜಾಕತ್ತ. ನೀನ್ ಚಸ್ಮಾ ಏನ್ ದೊಡ್ಡದಾಗದ ಅದೆಲ್ಲ ಬಿಡು. ಒಟ್ಟ ನಾನು ಹಿಂಗ್ ಲವ್ ಮಾಡವ ಮಾಡವ ಅಂದ್ರ ಮಾಡವನ.
ಏ ನಾ ನಿನ್ ಲವ್ ಮಾಡೋದಿಲ್ಲ, ಒಂದ್ಸಲ ಹೇಳಿರ ಅರ್ಥ ಮಾಡ್ಕೋರು.
ಇಲ್ಲ ಇಲ್ಲ ಇಲ್ಲ, ಒಟ್ಟ ಮಾಡವನ ನಾ, ಒಟ್ಟ ಬಿಡೋದಿಲ್ಲ, ನಾ ಬಿಡೋದಿಲ್ಲ.
ನೀವ್ ಅದ್ರಕೋತ ಕುಂದ್ರ ನಾಯಿಗತ್ತೆ. ನೀ ಬೆನ್ ಹತ್ತ ನಾ ಏನ್ ಮಾಡ್ಲ?
ನನ್ನ ಮಾತ್ ಕೇಳ, ನಾ ಮಾಡವ.
ನೀ ನಾ ಹೊಡಿತೇನಾ?
ನಾ
ಹೊಡಿತಾನ?
ಇಲ್ಲ ಇಲ್ಲ, ಎರಡ್ ಸಲ ಹೊಡಿತಿ, ಬರೀ ಹೊಡಿದ ಆತ್ಲ ನಿಂದ. ನಾ ಮಾಡವನ. ಏ ಏ ಹುಡುಗಿ, ನನ್ನ ಮಾತು ಕೇಳಿ.
ನಾ ಕೇಳೋದಿಲ್ಲ.
ಕಿವಿಯರ್ ಕೊಟ್ಟಾನಲ್ಲ ದೇವ್ರ ನಿನಗ.
ಕೊಟ್ಟಾನ, ಎಲ್ಲ ಕೊಟ್ಟಾನ, ಕಿವಿ ಕೊಟ್ಟನ್, ಕಣ್ ಕೊಟ್ಟನ್, ಎಲ್ಲ ಕೊಟ್ಟನ್. ಕೊಟ್ಟಿದ್ದಕ್ಕ ನೀ ಬೆನ್ ಹತ್ತಿದಿ ನನಗ.
ಹತ್ತರ ಸಂಬಂಧ ಹೇಳಾಕತ್ತೇನ್ ನಾ ನಿಮ್ಗ. ಏನ್ರೋ? ಏ ಏ ಏ ಏ ಏ ಬಿಡ್ರು, ಏ ಬಿಡ್ರು.
ಏ ಬಿಡ್ರು ಅಣ್ಣ, ಬಿಡ್ರು. ಅಯ್ಯೋ, ಇವ್ ನನ್ ಸಂಬಂಧ ಇಷ್ಟೆಲ್ಲ ಬಡ್ತಾ ತಿನ್ನತಾನ. ಅಣ್ಣ ಪ್ಲೀಸ್ ಬಿಡ್ರಿ. ಏ ಬಿಡ ಅಣ್ಣ, ಬಿಡ. ಅವ್ ನಮ್ ಹುಡುಗ ಅದಾನ, ಏನ್ ಮಾಡತ್ತೀರಿ ನೀವ್? ಯಾಕ್ ಹೊಡ್ಯಾತೀರಿ ಅವಂಗ?
ನಿಮ್ ಹುಡುಗಾರಿ ಇವ?
ಹಾ.
ಮತ್ತ ನೀವು ಬೆನ್ ಹತ್ತಿದ್ನಲ್ರಿ.
ಏ
ನಿಮ್ಮ ಅನ್ನ ಗಡಗಲಿ.
ಏ ಏ, ಏ, ಬಿಡ್ರಿ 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 ಅಣ್ಣ, ಪ್ಲೀಸ್ ಬಿಡ್ರಿ ಅಣ್ಣ. ಇನ್ ನಾ ಹೊಡಿಬೇಕಾಗ್ತದೆ ಮತ್ತೆ.
ಇದ ಒಂದ ಸಲ ಚುಡಾಯಿಸಿ ಹುಡುಗಿನ ಇಲ್ಲಿ.
ನೀ ಕರೆನ ನನಗೆ ಇಷ್ಟಪಡತಿ? ಛೇ, ಸಕ್ಸಸ್ ಆಗಿಬಿಡ್ತ. I love you ಕರೆನ, I love you.
ನನಗ್ ಏನ್ ಗೊತ್ತು ಮಾರಾಯ, ನೀ ಇಷ್ಟು ಹೊಡ್ತಾ ತಿಂತಿ ಅವ್ರ ಅವ್ರ ಕಡೆ ನನ್ ಸಂಬಂಧ ಅಂತಂದಿಷ್ಟ.
ಆ ಬಡ್ಯಾನ ಮಕ್ಳು ರಿಕಾಮಿ ಕೂತಿರಿ, ಯಾರಿಗ್ ಗೊತ್ತಾ ನಿನಗ್ ಪ್ರಪೋಸ್ ಮಾಡಕ್ ಕರ್.
ಇರ್ಲಿ ಬಿಡ್, ನಿಜವಾಗ್ಲೂ ಇಷ್ಟ ಲವ್ ಮಾಡ್ತೀನಿ ನನಗ?
ನಿಜವಾಗ್ಲೂ ನಿಮ್ಮ ಅಣ್ಣ ನನಗೂ ನಿಮ್ಮ ಅಣ್ಣನ ಬಾಳ ಕ್ಲೋಸ್ ಅದನ್ಲ, ನಿನ್ ಮ್ಯಾಲ ಪ್ರೀತಿ ಬಾಳ ಅದನ್ಲ, ಅದಕ್ಕೆ ಹೇಳಾಕತ್ತೇನಿ.
ನಿಜವಾಗ್ಲೂ? ನಮ್ಮ ಅಣ್ಣ ನಾನು ಯಾಕೆ ಇಡ್ತಿದ್ರು ಒಳಗ? ಇರ್ಲಿ ಬಿಡ್, ಇರ್ಲಿ ಬಿಡ್, ಇರ್ಲಿ ಬಿಡ್, ಸಂಭಾಳ್ಸ್ಕೊ. I love you too.
So to love you.
ಇದ್ ಕೈ ಬಿಡು, ಸಾಯಂಕಾಲ ಮೀಟ್ ಆಗ್ತೀನಿ ತಗೋ, ಪಾರ್ಕಿಗ್ ಬಾಲ.
ಹಾ ಬಿಡ್ತನಲ್ಲ. ಹಾ ಓಕೆ ಬಾಯ್. ಏ ದೋಸ್ತ, ಏ ಫೋನ್ ಪೇ ಮಾಡ್ತಾನ, ಬಾ thanks ದೋಸ್ತ್. ನೋಡು ಹಿಂಗ ನಾ ಏನ್ ಅನ್ಕೊಂಡಿಗ್ ಹೋಯ್ತಾನ ಹಂಗ ಆತದ.
ಆಯ್ತು ಆಯ್ತು ಅಣ್ಣ, ಮಾಡ್.
ಅವ್ರ ಎಲ್ಲದಾರ ಉಳ್ಕದವ್ರ?
ಅವ್ರು ಹೋದಿರ್ತಾರ, ನನಗ ಫೋನ್ ಪೇ ಮಾಡ್ರಿ ನೀವು ರೀ.
ಏನೋ ಬಡಿ ಅಂದ್ರ ಹಿಂಗ್ ಬಡಿತಾರ ಮನುಷ್ಯರ. ದನ ಏನ ದನಗಳು ತಿಂದ್ ಕೂತಿದ್ರು.
ನಾವ್ ಹಂಗ ನಾವ್ ಹಂಗ ಬಡ್ದಿದ್ದಕ್ಕ ಸಕ್ಸಸ್ ಆತ್ರಿ ಅದು.
ಶ್ರಾವಣ ಏನ ಮುಗ್ದಿಲ್ಲ, ಇನ್ನ ಒಂದ್ ದಿವ್ಸ ಐತಿ. ಹಾ ಹಾ ದೋಸ್ತ್,
ಸಕ್ಸಸ್ ಮಾಡ್ಕೊಟ್ಟಿಲ್ಲ ರೀ. ಫೋನ್ ಪೇ ನಂಗ ಮಾಡ, ಅವ್ರಿಗೆ ಮಾಡಕ್ ಹೋಗ್ಬೇಡ್ರಿ.
ಓಕೆ. ಹಾ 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 ಓಕೆ.
ಹೋಗ್ರಿ.
ಹದಿನೈದು ರೂಪಾಯಿ ಮಾಡಿರ್ತಾನ. ಹಾ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಬಾಯ್.
ಅವ್ರ ಹಾ ಹಾ.
ಬಂದ ಬಿಟ್ಟಿ ಏನ ನಿಂಗ್ ಸಂಜೆ ಮುಂದ್ ಬಾ ಅಂದೇನಿ.
ಏ ಮತ್ತ ಅದೇನಾಗೈತಿ ಯಾರಿಗೋ ತಡ್ಕೊಳಕ ಆಗವಲ್ತ. ನೀವು ಒಂದ್ ಅನ್ಸುಟ್ಟು
ಇಷ್ಟ ಅರ್ಜೆಂಟ್?
ಏನ್ ಎಟ್ಟ ಕಾಯಾಕತ್ತೇನಿ, ಸೆವಂತ ಹಿಡ್ದ ಕಾಯಾಕತ್ತೇನಿ ನಿನಗ
ಅಯ್ಯೋ ಸುಖ ಬಿಡು.
ಅಂತ ನನ್ನ ಮೇಲೆ ಮನಸ್ ಬತ್ತಲ್ಲ ನಿನಗ.
ಬಂದೈತಿ, ಏನ್ ಮಾಡ್ಬೇಕು ಹೇಳೋದ್ ಹೆಂಗ್ ಸಾವಕಾಶ ಬಿದ್ದ ಗಿದ್ದಿ ಮೊದ್ಲ ಮನಸ್ ಬಂದೈತಿ.
ಏನ್ ಮಾಡೋದು ಅಟ್ ಹವಾ ಹಂಗಲ್ಲ, ಹಕ್ಕ ಹವಾ ಬಿಟ್ಟೇನಿ. ನಡಿ ಒಂದ್ ಐದ್ ನಿಮಿಷ ಎಲ್ಲಾರು ಹೋಗಿ ಕೂತ್ ಮಾತಾಡೋಣ ಪ್ಲೀಸ್ ಬಾ.
ಬಾಡ, ಸಂಜೆಗ್ ಬರ್ತೇನೆ.
ಏ ಬ್ಯಾಡ್ ಬಿಡ ಬಾ.
ಹೌದು, ನೀನ ನನ್ಗ ಅಲ್ಲಿಂಗ ಹೊಡ್ಯಾಕತ್ತಿದ್ರ ನಂಗ ಏನೋ ಜೀವ ಮರಿಗಿ ನಾನ್ ನಿನ್ ಲವ್ ಪ್ರಪೋಸ್ ಒಪ್ಕೊಂಡೆ.
ಹಾ
ನಿಂಗ್ ನೋಡ್ರ ಮನಿ ಇಲ್ಲ ಏನಿಲ್ಲ, ನಮ್ ಮನ್ಯಾಗ ನೋಡ್ರ ನಂಗ್ ರಾಣಿ ತರ ಇಟ್ಕೋತಾರ, ನೀ ಹೆಂಗ್ ನೋಡ್ಕೋತಿ ಅಂತಂದ.
ಮಹಾರಾಣಿ ತರ ನೋಡ್ಕೋತನ. ಅಲ್ಲಿ ಒಂದ್ ಹಾಕೇನಿ, ಅಲ್ಲಿ ಒಂದ್ ಕಟ್ಟೇನಿ, ನೀ ಎಲ್ಲಿ ಹೇಳ್ತಿ ಅಲ್ಲೂ ಕಟ್ಟತನ ಮನಿ.
ಏನದ ಮನಿ?
ಹಾ, ಒಂದ್ ಅಂತಸ್ತಿನ ಕಟ್ಟನು ಇರೋದ ಇಬ್ರು ಮಂದಿ ಇರ್ತೀವು.
ಎಷ್ಟಂತ ಸಿನ್ ಕಟ್ತಿ? ಆಯ್ತ್ ತಗೋ ಹಂಗಂದ್ರ ಈ ಓಣಿ ಬಿಟ್ಟಲ್ಲಿ ಹಿಂದಿನ ಓಣಿ ಐತಲ್ಲ ಅಲ್ಲಿ ಕಟ್ಟತಿ ನೋಡ್ ಮತ್ತ.
ಹಾ, ಪಕ್ಕ ಕಟ್ತಾನ, ಹಂಡ್ರೆಡ್ ಪರ್ಸೆಂಟ್ ತಪ್ಪಂಗಿಲ್ಲ.
ಮಾತಿಗ್ ತಪ್ಪಿದಂದ್ರ ಬಿಡಂಗಿಲ್ಲ ಮತ್ತ. ಹೌದಲ್ಲ? ನೀ ನಡ್ಕೊಂತ ಹೋಗಾಕ್ ನಂಗ ಆಗುದಿಲ್ಲ.
ಹಾ,
ನಮ್ಮ ಅಣ್ಣ ಗಾಡಿ ಕೊಡ್ಸಾನು, ನಾ ಗಾಡಿ ತರ್ತೀನಿ, ನಿಂದರ್ ನಿಲ್ಲ ಎರಡ್ ನಿಮಿಷ.
ಹಂಗೇನ್ ಮಾಡ್ತೀವಿ, ಹೊತ್ಕೊಂಡ್ ಹೊತ್ಕೊಂಡ್ ನಡಿ.
ಬ್ಯಾಡ ನನಗ, ನಮ್ಮ ಅಣ್ಣ ಪ್ರೀತಿಯಿಂದ ಗಾಡಿ ಕೊಡ್ ಬ್ಯಾಡ, ನಮ್ಮಣ್ಣ ಪ್ರೀತಿಯಿಂದ ಗಾಡಿ ಕೊಡ್ಸಾನ್ ತರ್ತೇನ.
ಏ ಹೊತ್ಕೊಂಡ್ ಹೊತ್ಕೊಂಡ್ ನಡಿ.
ನಿನ್ನ ನಾ ಹೊತ್ಕೊಂಡ್ ಹೋಗ್ತಾನಂತ ನಿಂದ್ರ ಐದ್ ನಿಮಿಷ ನಿಂದ್ರ, ಹೊತ್ಕೊಂಡ್ ಗಾಡಿ ತಗೊಂಡ್ ಬರ್ತೇನೆ.
ಎಲ್ಲೈತಿ ಗಾಡಿ? ಹಂಗೈತಿ? ಹಾ ಬಾ. ಬಲೆಗೆ ಹಬ್ಬ ನನ್ನ ಮಗ ಅವ್ರ ಅನ್ನತ್ತ ಏನೋ ಗಾಡಿ ಕೊಡ್ಸ್ಯಾನತ್ತ. ಪುಕ್ಷಟೆ ಗಾಡಿ, ಪುಕ್ಷಟೆ ಪೆಟ್ರೋಲ, ಹುಡುಗಿ ಮಸ್ತ್ ಅದಾಳು. ಯಾವಾಗಿಂದ ಏನೋ ನಾನು ತಲೆ ಕೆಡಿಸ್ಕೊಂಡ್ ಕಣ್ಣಿಗೆ ಬಿದ್ಲು, ಕೇಳಿನಿ ಹ್ಞೂ ಅನ್ ಹ್ಞೂ ಅನ್ಬೇಕಾದ್ರ ರಗಡೆ ಆಗಿಬಿಟ್ಟತ್ತ. ಬರ್ಲ ನೋಡು ಎಲ್ಲೈತಿ. ಅಯ್ ಇಷ್ಟ ಇರ್ಲಿ ಏನಟ ಸರಿಲ್ಲ.
ಹಿಂಗ್ ಸರ್ದ್ ಕುಂದ್ರ ಇಲ್ಲಿ ನಮ್ಮ ಅಣ್ಣ ಇರ್ತಾನ ನೋಡ್ಕಡೆ ಮತ್ತ ಬಿಡ್ಲಿಯಾ?
ತಡಿ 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 ತಡಿ,
ಏನ್ ನಿನಗೇನ ಲವ್ ಸಕ್ಸಸ್ ಆಗ್ಯದ ಅಂತಂದ್ ಏನ್ ಇಲ್ಲ ಇಲ್ಲನ?
ಏನ್ ಕೊಡ್ಬೇಕ?
ಬಿಡ್ಲ್ಯಾ?
ಹಾ ಬಿಡ ಬಿಡ.
ಗಟ್ಟಿ ಹಿಡ್ಕೊಂಡಿಲ್ಲ?
ಏ ಏ ಪಕ್ಕ ಪಕ್ಕ.
ಗಟ್ಟಿ ಹಿಡ್ಕೊ.
ಏ ಏ
ಸುಮ್ ಕುಂದಿರ್ತೇನ? ಏನ್ ಜೊತೆ ಜೊತೆಯಲ್ಲಿ ಹಚ್ಚಿದಿ?
ಲಾ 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 ಲಾ. ಮನುಷ್ಯ ಅದು ಏನದಿ ಗಾಡಿ ಹೊಡ್ಯಾಕರ ಬರ್ತೈತಿಲ್ಲ ನಿಮ್ಮ ಅಣ್ಣ.
ಅಲ್ಲಿ ಮುಂದ್ ನೋಡು, ನಮ್ಮ ಅಣ್ಣ ಅದಾನ ನೋಡಲ್ಲ. ಹ್ಮ್, ನಮ್ಮ ಅಣ್ಣ
ಹ್ಮ್ ಯಾವ ನಿಂತ ನಮ್ಮ ತಂಗಿ ಕಡೆ? ಹಾ, ಯಾವ ಯಾವನೇ? ಹಾ, ಏ ತಂಗಿ, ನೀ ಶ್ರಾವಣ ಸೋಮವಾರ ಲಾಸ್ಟ್ ಸೋಮವಾರ ಉಳಿ ಬಸಪ್ಪ ಜಾತ್ರೆ ಹೋಗ ಅಂತ ಹೇಳ್ತಿಲ್ಲ, ನಾ ಜಾತ್ರೆ ಹೋಗ ಅಂತ ಹೇಳಿ ಬಂದಿಲ್ಲ.
ಇಳಿಯೋ, ನಮ್ಮ ಅಣ್ಣ ಬಂದಾನ. ಅಲ್ಲ
ಇವ್ ಯಾರ
ಲವರ್.
ಲವರ ನೀ? ಹಿಂಗ ಮಾಡ್ತೀನಿ ಮಾಡ್ದ?
ಏ ಏ ಏ ಬಡಿಬೇಡ್ರಿ.
ಹಾ ಹಾ ಅಲ್ಲ, ನೀನು ಬಿಡಲ್ಲ ನೀನು ಮತ್ತೇನ?
ಅಣ್ಣ ಅಣ್ಣ ಕೇಳಿ
ಹಾ ಲವ್ ಮಾಡ್ತೇನೆ ನಾ.
ಹಾ ಹಾ ಹೇಳ.
ಕೇಳಿ ಅಣ್ಣ, ಹೋಗ್ಲಿ ಬಿಟ್ಬಿಡಣ್ಣ, ಇವಂಗ್ ಬಾಳ್ ಲವ್ ಮಾಡಾಕತ್ತಾನ ಅಣ್ಣ ನಾನು.
ಹಾ, ಲವ್ ಮಾಡತ್ತೆ. ಹ್ಮ್ ಏನ ಅವನ ಆಸ್ತಿ ಮನಿ ಪನಿ?
ಮನಿ ಅಲ್ಲೊಂದ್ ಕಟ್ಸೇನಿ, ಇಲ್ಲೊಂದ್ ಕಟ್ಟತೇನಿ.
ಹಾ ಹಾ, ಎತ್ತಂತ್ಯಾಗ?
ಇಲ್ಲ ಅಲ್ಲಿ ಮುಂದ.
ಹಾ ಹಾ, ಆ ಕಂಪೌಂಡ ಮಾಡಿದ್ದೆ.
ಹಾ
ಹಾ ಹಾ, ಕಟ್ಟಸ್ ಕಟ್ಟಸ್ ಒಟ್ಟು ನೋಡಿ. ನಾ ನಮ್ಮ ನಮ್ಮ ತಂಗಿ ರಾಣಿಗೆ ನೋಡ್ಕೊಂಡಣ್ಣ.
ಏ ಮಹಾರಾಣಿ ಹಂಗ ನೋಡ್ಕೋತೇನ್. ರಾಣಿ ಅಷ್ಟ ಅಲ್ಲ, ಬೇಕಾರ ನಿನ್ ಮೇಲೆ ಆನಿ.
ಏ ನಮ್ಮ ಅಣ್ಣ ನಾ ಇರೋ ಒಬ್ಬ ಅಂದ ಮರ.
ಏ ನಮ್ಮ ಅಣ್ಣನ್ ಮ್ಯಾಗ ಯಾಕೆ ಅಣ್ಣ ಇಡ್ತೀನಿ?
ಅದರ ಸಂಬಂಧ ನಿನ್ ಮೇಲೆ ಇಟ್ಟೀನ್ರಿ ನಾನು.
ಆತ, ನಾನು ಅಟ್ ಹೆಲ್ಪ್ ಹಾಕನಿ ಮಾಡ ಆತಂತ.
ಹಾ ನೀವೇ ಹೆಲ್ಪ್ ಹಾಕಿರಿ, ನೀನೇ ಹೆಲ್ಪ್ ಹಾಕಿ ಆತ್ಲ. ಮತ್ ಇನ್ನೇನೈತ್ ನಡಿ ಹೋಗುನು.
ಈಗ ಮದ್ವೆ ಮಾಡ್ಕೊಂವ
ಏ ತಡ ಯಾಕ ಸಿಗೋದ ಹೆಚ್ಚಿಂದ ಇರ್ತೈತಿ.
ಆತಪ್ಪ, ಅಲ್ಲೇ ಉಳಿ ಸ್ವಲ್ಪ ಜಾತ್ರೆ ಆಗ ತೇರ ಮಾಡ್ಕೊಂಡ್ ಬಂದ್ಬಿಡ್ರಿ.
ಹಾ
ಹ್ಞೂ ಅಣ್ಣ, ಅದ ಬರ್ಲಿ ಅಣ್ಣ.
ಹಾ ಹಾ, ಹೋ ಬಾಬಾ.
ಗಾಡಿ ತಗೊಂಡ್ ಹೋಗುನು ಬಾರ್ರಿ.
ಇರ್ಲಿ ಬಿಡು, ಗಾಡಿ ಕೊಡಂಗಿಲ್ಲ ಬಿಡು ಈಗ.
ಏ ನಿಮ್ಮ
ಏ ಗಾಡಿ ಕಮರ್ ಬಡ ಬಡ ಹೊಸ ತೋಪ.
ಅಣ್ಣ ಹೇಳದ
ಏ ಉಸುಕ್ ಚಾಣಿಸ್ಕಿಸಿಂದ ದೊಡ್ಡ ಮಾಲ್ ಕಲಸ್ಕೊಂಡ್ ಮಾಲ್ ತಗೊಂಡ್ ಬರ್ರಿ, ಮ್ಯಾಲ ಅವಶ್ಯಕತೆ ಐತಿ. ಏ ಏನ್ ಅಂತ ಹಿಡಿಯಲಿ
ನಿನ್ನ ಬಾಯಿ ಐತೇನೋ ಅಣ್ಣ, ಬಚ್ಚಲ ಗಿಚ್ಚಲ ಐತೆ ಕೇಳೋದು ಬಾಯಿಲ್ಲ ಗೊತ್ತಾಗ್ತದ ನಿಂಗ.
ಏ ತಗೊಂಡ್ ಬರ್ರಿ, ಶಾಣೆ ಆದ್ರೆ ಗೊತ್ತೈತಿ. ಏ ಕರಿ ಬಸ್ಯ, ನೀ ಅಲ್ಲಿ ಏನ್ ಮಾಡತ್ತಿ?
ನಿನ್ನ ಮಾಡ್ಕೋಬಾರ್ದಿತ್ತು ಯಪ್ಪ, ಮಾಡ್ಕೊಂಡು ಬುದ್ಧಿ ತಿನ್ನತನ್ನ.
ಯಾಕೆ ಮಾಡ್ತಾಳ ಬಾ ಇಲ್ಲಿ. ಇಟ್ಟಂಗಿ ತಗೊಂಡ್ ಬಾ ಮ್ಯಾಲ ಇಟ್ಟಂಗಿ.
ಏನಿ ನಮ್ ತಂಗಿ ತಂಗಿ ನೋಡ್ ಮನಿ ಕಟ್ತಾರ, ಅದನ್ನ ಕಟ್ತಾನ ಅಂತ ಅವ ಹುಡುಗ ಹೇಳ್ದಾಗ ಗೊತ್ತಾತ್ ನನಗೂ.
ಹೂ ಅಣ್ಣ ಇರ್ಲಿ ಬಿಡು ಅಣ್ಣ. ನಾ ಅನ್ಕೊಂಡೆ ಎರಡ್ ಅಂತಸ್ತಿನ್ ಬಿಲ್ಡಿಂಗ್ ಕಟ್ಟ್ಯಾನಂತಂದ, ನನಗೇನ್ ಗೊತ್ತ ಕಟ್ಟತಾನಂತಂದ. ಇರ್ಲಿ ಬಿಡು ಅಣ್ಣ, ಸಂಭಾಳ್ಸ್ಕೊ.
ಬರ ಏ ಬಾ, ಬರೇ ಮಾತಾಡುದಿಲ್ಲ, ಮೂರ್ ಹೊತ್ತು ತಿನ್ನೋದು ನಾಲ್ಕು ಹೊತ್ತು ಹೇಳುದು.
ಬಾಯ್ ಮುಚ್ಚ, ಬಾಯ್ ಮುಚ್ಚ, ಬರಾತೇನಿ, ಸಾಯಿಬೇಡ, ಬಾಯ್ ಮುಚ್ಚ.
ಏ ಚಣ ಚಣ ಸರ್, ಎರಡು ಅಂತ ಬಿಲ್ಡಿಂಗ್ ಅಂತಿಲ್ಲ ನೋಡಿ, ಒಂದು ಎರಡು ಮತ್ ಇನ್ನೊಂದ್ ಮ್ಯಾಲ ಐತಿ, ಕಟ್ಟೋದೈತಿ ಬಾ.
ತಡಿ ಅಲ್ಲೇ ಬರ್ತೇನೆ ತಡಿ, ನಿನಗ ಅಲ್ಲೇ ಬಂದ ಮುಚ್ಚಾಸ್ಕೊತೇನಂತಂದಿಟ್ಟ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಎರಡ್ ಅಂತಸ್ತನ್ ಮನಿ ಹೆಂಗ್ ಕಟ್ಸಿವ್.
ನೋಡ್ರಿ, ಸುಳ್ಳು ಹೇಳಿ ಟಪ್ಗಿ ಹೇಳಿ ಲವ್ ಮಾಡಿ.
ಡಬ್ಬಿಗೆ ಹಾಕ್ಯ ನೀವು ಇಬ್ಬರು ಮಾಡ್ಯಾನ ಮಮ್ಮಿ.
<laughs> ಇವ್ನ ಮಾವ. ಈ ವಿಡಿಯೋನ ತಪ್ಪದೆ ಪೂರ್ಣ ನೋಡಿ, ಕ್ಲಿಕ್ ಮಾಡ್ಲಾರ್ದ ನೋಡ್ರಿ. ಕ್ಲಿಕ್ ಮಾಡಿರ್ತೀರಲ್ಲ, ಸಾರಿ, ಓಡಿಸ್ಬೇಡ್ರಿ ರೀಲ, ಓಡಿಸ್ಲಾರ್ದ ಪೂರ್ತಿ ವಿಡಿಯೋ ನೋಡ್ರಿ.
ಹಾ,
ಇಂಟ್ರೆಸ್ಟ್ ಬರ್ತೈತಿ, ಟೈಮ್ ಪಾಸ್ ಆಕೈತಿ, ಎಂಟರ್ಟೈನ್ಮೆಂಟ್ ಅನಸ್ತೈತಿ. ಈ ವಿಡಿಯೋನ ನೋಡಿ, ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ತಪ್ಪಲಾರ್ದ ಕೊಡ್ ಕೊಡ್ರಿ. ಮತ್ ಇನ್ನೊಂದ್ ಈ ಚಾನೆಲ್ ನ ಲೈಕ್ ಸಬ್ಸ್ಕ್ರೈಬರ್ ಮಾಡೋದು ತಪ್ಪಿಸ್ಬೇಡ್ರಿ.
ಸಣ್ಣಂತ ಗಂಟೆ ಹೊಡ್ರಿ, ಮರಿಬೇಡ್ರಿ.
Persia Dharwad Persia ಚಾನೆಲ್ಗೆ ಸಬ್ಸ್ಕ್ರೈಬರ್ ಮಾಡಿ, ಬೆಲ್ ಐಕಾನ್ ಜೋರ್ಲೆ ಒತ್ರಿ,
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಬೆಲ್
ಜೋರ್ಲೆ ಹೊಡ್ರಿ ಗಂಟೆ.
ಜೋರ್ಲೆ ಹೊಡಸ್.
ಬಟನ್ ಜೋರಾಗಿ ಹೊಡೀರಿ.
ಬಾಯ್.
ಬಾಯ್.